ಹಾಯ್ ಎಲ್ರಿಗೂ good morning, welcome back to Sumashree vlogs. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ನಿನ್ನೆ ಧರ್ಮಸ್ಥಳದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕುಕ್ಕೆಗೆ ಬಂದು ಹಾಲ್ಟಾಗಿದ್ವಿ. ಬೆಳಿಗ್ಗೆ ಬೇಗನೆ ಎದ್ದು ಅಕ್ಕ ಭಾವ ಮತ್ತು ಅವ್ರ ಮಕ್ಕಳು ಎಲ್ಲ ಸ್ನಾನ ಮಡಿ ಮಾಡಿಕೊಂಡು ಸರ್ಪ ಸಂಸ್ಕಾರ ಪೂಜೆಗೆ ಹೋಗಿದ್ದಾರೆ. ನಾವು ಕೂಡ ಸ್ನಾನ ಮಡಿ ಎಲ್ಲ ಮುಗಿಸಿ ಅವ್ರು ಸರ್ಪ ಸಂಸ್ಕಾರ ಪೂಜೆ ಮುಗಿಸ್ಕೊಂಡು ಬರೋದ್ರೊಳಗಡೆ ನಾವು ದೇವ್ರ ದರ್ಶನ ಮುಗಿಸ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸರ್ಪ ಸಂಸ್ಕಾರ ಪೂಜೆಗೆ ನಾವು ಬುಕ್ ಮಾಡಿದಾಗಲೇ ಅದರಲ್ಲೇ ಮೆನ್ಷನ್ ಮಾಡಿರ್ತಾರೆ ನಾಲ್ಕು ಜನಕ್ಕೆ ಮಾತ್ರ ಅಲೋವ್ ಇರೋದು ಅಂತ. ಬಟ್ ಅಲ್ಲಿ ಹೋದಾಗ ಒಂದು ಐದಾರು ಜನ ಏಳು ಜನ ಇದ್ದರೂ ಕೂಡ ಕೂರಿಸ್ತಾರೆ, ಆ ಥರ ಏನು ಕೂರಬೇಡಿ ಅಂತೇನು ಹೇಳಲ್ಲ. ಬಟ್ ಅಲ್ಲಿ ಜಾಗ ತುಂಬ ಚಿಕ್ಕದಾಗಿರುತ್ತೆ, ಕೂರೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ನಾವು ಅದಕ್ಕೆ ಬೇಡ, ಗಣ ಕೂರಿಸಲ್ಲ, ಅವನು ಅಷ್ಟೊತ್ತು ಪೂಜೆ ಮಾಡೋ ತನಕ ಕೂತ್ಕೊಳ್ಳಲ್ಲ ಅಂತೇಳಿ ನಾವು ಪೂಜೆಗೆ ಹೋಗಲಿಲ್ಲ.
ಜನ ಅಡ್ವರ್ಟೈಸ್ಮೆಂಟ್ ಕೊಡೋ ಥರ ಕಾಣ್ತಾವ್ರೆ ಪಂಚಿಗೆ.
ಗಣಂಗಂತೂ ಪಂಚೆ ಉಟ್ಕೊಬಿಟ್ಟಿದ್ದೀನಿ ಅಂತ ಏನೋ ಒಂದು ರೀತಿ ಖುಷಿಗೋ ಖುಷಿ, ಪಂಚಿನಲ್ಲಿ ಓಡಾಡಿದ್ದೇ ಓಡಾಡಿದ್ದು. ದೇವಸ್ಥಾನದಲ್ಲೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿದ್ವಲ್ಲ, ಅಷ್ಟೊಂದು ರಶ್ ಏನಿರಲಿಲ್ಲ, ಕ್ಯೂ ಕೂಡ ಇರಲಿಲ್ಲ. ಹೋದವರು ಹೋದಾಗೆ ದರ್ಶನವನ್ನು ಮುಗಿಸ್ಕೊಂಡು ಬಂದ್ವಿ. ದರ್ಶನ ಬೇಗ ಆಯಿತು. ಸಂಜೆ ಆಗ್ತಾ ಆಗ್ತಾ ಈಗ ಧರ್ಮಸ್ಥಳ ಬೇರೆ ಸೈಡೆಲ್ಲ ಹೋಗಿರ್ತಾರಲ್ವ, ಈ ಕುಕ್ಕೆಗೆ ಬರೋರೆಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದು ಬರಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಬೆಳಿಗ್ಗೆ ಎಲ್ಲ ಜಾಸ್ತಿ ಧರ್ಮಸ್ಥಳದ ಕಡೆ ಹೋಗಿರ್ತಾರೆ. ಬರ್ತಾ ಬರ್ತಾ ಸಂಜೆ ಆಗ್ತಾ ಕುಕ್ಕೆ ರಶ್ ಆಗುತ್ತೆ. ಅದಕ್ಕೇ ನಾವು ಬೆಳಿಗ್ಗೆ ಬೇಗನೆ ಹೇಗಿದ್ರೂ ಸರ್ಪ ಸಂಸ್ಕಾರ ಪೂಜೆಗೆ ಹೋಗ್ಲಿಲ್ವಲ್ಲ, ಅಲ್ಲಿ ಹೋದರೂ ಗಣ ಕೂರಿಸ್ಕೊಡಲ್ಲ, ಟೂ ಅವರ್ಸ್ ಪೂಜೆ ಮಾಡೋ ತನಕ ಅವ್ನು ಕೂತಿರಲ್ಲ. ಅದಕ್ಕೆ ನಾವು ಪೂಜೆಗೆ ಹೋಗಲಿಲ್ಲ, ಅಷ್ಟರೊಳಗಡೆ ದರ್ಶನ ಮುಗಿಸ್ಕೋತೀವಿ, ನೀವು ಪೂಜೆ ಮುಗಿಸ್ಕೊಂಡು ಬನ್ನಿ ಅಂತ ನಾವು ದರ್ಶನವನ್ನು ಮುಗಿಸ್ಕೊಂಡ್ವಿ. ನೋಡಿ, ಸರ್ಪ ಸಂಸ್ಕಾರ ಪೂಜೆಗೆ ಎಷ್ಟು ಜನ ಬುಕ್ ಮಾಡಿರ್ತಾರೆ ಒಂದು ದಿನಕ್ಕೆ ಅಂದರೆ, ಒಂದು ದೊಡ್ಡ ಹಾಲಿದೆ. ಆ ಹಾಲ್ ತುಂಬ ಈ ರೀತಿ ಒಂದೊಂದು ಟೋಕನ್ ನಂಬರ್ ಕೊಟ್ಬಿಟ್ಟಿರ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ನಂಬರ್ ಅಂತ. ನಾವು ಬುಕ್ ಮಾಡಿದಾಗಲೇ ಟೋಕನ್ ನಂಬರ್ ಬರುತ್ತೆ. ನಾವು ಹೋಗಿ ಅಲ್ಲಿ ಏನಿದ್ರು ಈಗ ಆನ್ಲೈನಲ್ಲೇ ಎಲ್ಲ ಪೇಮೆಂಟ್ ಮಾಡೋದಲ್ವ, ಆನ್ಲೈನಲ್ಲೇ ಪೇ ಮಾಡಿ ರೆಸಿಪ್ಟ್ ತೊಗೊಳ್ಳೋದಷ್ಟೇ. ಒಂದೊಂದು ನಂಬರು ಕೊಟ್ಟಿರ್ತಾರೆ ಒಬ್ಬೊಬ್ರಿಗೆ, ಒಂದೊಂದು ಫ್ಯಾಮಿಲಿಯವ್ರಿಗೆ.
ನಾವು ಆ ಪ್ಲೇಸಲ್ಲಿ ಹೋಗಿ ಕುತ್ಕೊಂಡ್ರೆ ಸ್ವಾಮಿಗಳು ಬಂದು ಐನೂರು, ಒಬ್ಬೊಬ್ರಿಗೆ ಒಂದೊಂದು ಐನೂರು ಅಂತ ಫಿಕ್ಸ್ ಮಾಡಿರ್ತಾರೆ. ಅವ್ರು ಬಂದು ಆ ನಂಬರ್ ಪೂಜೆಯಲ್ಲಿ ಯಾರಿರ್ತಾರೋ ಅವ್ರಿಗೆ ಪೂಜೆಯನ್ನು ಮಾಡಿಸ್ತಾರೆ. ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿರೋರಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ತಿರೋಂಥ ಸಾತ್ವಿಕ ಊಟನ ಮಾಡಬೇಕು ಎರಡು ದಿನ ಅಂತ ಹೇಳಿರ್ತಾರೆ. ಸೊ ಅವ್ರಿಗೆ ಬೇರೆ ಊಟ ಇರುತ್ತೆ. ನಾವು ಕೂಡ ಅಲ್ಲೇ ಹೋಗಿ ಊಟವನ್ನು ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಬೇಗ ಪೂಜೆ ಮುಗೀತು ಹನ್ನೆರಡು ಗಂಟೆ ಅಷ್ಟರೊಳಗಡೆ ಎಲ್ಲ. ಇನ್ನು ಸಂಜೆ ತನಕ ಏನು ಮಾಡೋದು ಅಂತ ಹೇಳಿ ಹುಡುಗರೆಲ್ಲ ನದಿನಲ್ಲಿ ಆಟ ಆಡಬೇಕು ಅಂತ ಹೇಳ್ತಾಯಿದ್ರು. ಕುಮಾರಧಾರ ನದಿ ಇದೆಯಲ್ವ, ನೀರು ಸ್ವಲ್ಪ ಕಡಿಮೆ ಇದೆ, ಬಟ್ ಅಷ್ಟೊಂದೇನು ಗಲೀಜಿರಲಿಲ್ಲ, ಆಟ ಆಡ್ಬೋದು, ಚೆನ್ನಾಗಿತ್ತು. ನಾವು ಬೆಳಿಗ್ಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಅದಕ್ಕೆ ಹುಡುಗರೆಲ್ಲ ಇವಾಗ ಹೇಗಿದ್ರು ಬಿಸಿಲಿದೆ ಆಟ ಆಡೋಣ ಅಂತ ಹೇಳಿ ಹಿಂಸೆ ಕೊಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಿ ಹುಡುಗ್ರನ್ನೆಲ್ಲ ಆಟ ಆಡಿಸ್ಕೊಂಡು ಬರೋಣ ನೀರಿನಲ್ಲಿ ಅಂತ ಹೇಳಿ ಬಂದಿದ್ದೀವಿ. ಹುಡುಗರಂತೂ ನೀರು ತುಂಬ ಆಳನೂ ಇರಲಿಲ್ಲ, ಗಲೀಜು ಇರಲಿಲ್ಲ ತುಂಬ. ಈ ಪ್ಲೇಸ್ ಇದೆಯಲ್ಲ, ಇದ್ರ ಹೆಸರು ಬಿಲದ್ವಾರ ಅಂತ. ಈ ಗುಹೆ ಥರ ಇದೆಯಲ್ಲ, ಇದ್ರೊಳಗಡೆ ಹೋದರೆ ಇದು ಸುರಂಗ ಮಾರ್ಗದ ಥರ ಇದೆಯಂತೆ, ಇದು ಕಾಶಿಗೆ ಹೋಗಿ ತಲುಪುತ್ತೆ ಅಂತ ಹಾಕಿದ್ದಾರೆ. ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ವಿಡಿಯೋದಲ್ಲಿ ನೋಡಿದಾಗೆಲ್ಲ ಈ ಪ್ಲೇಸ್ ಎಲ್ಲಿ ನಮ್ಗೆ ಸಿಗೋದೇ ಇಲ್ವಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಈ ಸಲ ಮಳೆ ಬರೋ ಥರ ಇತ್ತಲ್ಲ, ವೆದರ್ ಸ್ವಲ್ಪ ಕೂಲಾಗಿತ್ತು. ಆ ಕಡೆಯಿಂದ ನದಿಯಿಂದ ಬರುವಾಗ ನಡ್ಕೊಂಡು ಬಂದ್ವಿ. ಆನ್ the way ಈ ಪ್ಲೇಸ್ ಸಿಕ್ತು. ಇದ್ರ ಅಕಸ್ಮಾತ್ ನೀವೇನಾದರೂ ಆಟೋದಲ್ಲಿ ಎಲ್ಲಾದರೂ ಹೋಗ್ತೀರಾ ನದಿಗೆ ಏನಾದಾದರೆ ನಡ್ಕೊಂಡು ಹೋಗಲ್ಲ ಅನ್ನೋದಾದರೆ ಆಟೋದವ್ರನ್ನೇ ಕೇಳಿದ್ರು ಕೂಡ ಅವರು ನಿಲ್ಲಿಸ್ತಾರೆ, ನೋಡ್ಕೊಂಡು ಬರ್ಬೋದು. ಸಂಜೆ ಎಲ್ಲ ಸ್ವಲ್ಪ ನದಿಯಿಂದ ಬಂದಮೇಲೆ ಮತ್ತೆ ಇನ್ನೊಂದು ಸಲ ದರ್ಶನ ಮಾಡಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ. ಹುಡುಗ್ರಿಗೆ ಎಲ್ಲಾದರೂ ಆಚೆ ಹೋದಾಗ ಇನ್ನೇನು ಆಟ ಸಾಮಾನು ತೊಗೋಬೇಕು, ಏನಾದರೂ ಕಾರು ಸ್ಕೂಟ್. ನಮ್ಮ ಗಣ ಅಂತೂ ನೋಡಿ, ನಾವು ಅವ್ರ ದೊಡ್ಡಮ್ಮನ ಹತ್ರ ಒಂದು, ಅವ್ರ ಆಂಟಿ ಹತ್ರ ಒಂದು ಎಷ್ಟು ಆಟ ಸಾಮಾನು ತೆಗೆಸ್ಕೊತಾ ಇದ್ದಾನೆ. ಸಂಜೆ ಎಂಟು ಗಂಟೆಯಲ್ಲಿ ರಥೋತ್ಸವ ಕೂಡ ಇತ್ತು. ಅಲ್ಲಿ ರಥವನ್ನು ಎಳೆದ್ರು, ಆನೆ ಬಂದಿತ್ತು. ನಮ್ಮ ಗಣ ಅಂತೂ ಆನೆ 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 ಅಂತ ಆನೆ ಒಳಗಡೆ ಹೋಗೋ ತನಕನೂ ಅದ್ರ ಹಿಂದನೇ ಸುತ್ತಾಡ್ತಾ ಇದ್ದ. ನೆಕ್ಸ್ಟು ಇದು ಎರಡನೇ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎರಡನೇ ದಿನ ಕೂಡ ಅವ್ರಿಗೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಐದು ಗಂಟೆಗೇ ಹೋಗಿದ್ರು. ಐದೂವರೆ ಆರು ಗಂಟೆಗೇ ಪೂಜೆ ಇತ್ತು ಅಂತ ಅವರು ಬೇಗ ಹೋಗಿದ್ರಲ್ವ, ಅವ್ರಿಗೆ ಏಳುವರೆ ಎಂಟು ಗಂಟೆಗೆಲ್ಲ ಪೂಜೆ ಮುಗೀತು. ಅದಾದಮೇಲೆ ಬಂದು ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ವ, ಅಲ್ಲಿ ದರ್ಶನವನ್ನು ಮಾಡೋಣ ಅಂತ ದರ್ಶನ ಮಾಡ್ತಾಯಿದ್ದೀವಿ. ಸರ್ಪ ಸಂಸ್ಕಾರ ಪೂಜೆ ಮಾಡಿದವರು ಸೂತ್ಕೂ ಥರ ಮೊದಲನೇ ದಿನ ಬಂದು ಪೂಜೆ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಇನ್ನೆಲ್ಲೂ ದೇವಸ್ಥಾನಕ್ಕೆ ಎಲ್ಲೂ ಹೋಗಂಗಿಲ್ಲ ಅವರು ದರ್ಶನ ಮಾಡೋದಕ್ಕೆ. ಅವ್ರು ನಮ್ಮ ಅಕ್ಕ ಬಾವ ಯಾರೂ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಸೊ ಇವತ್ತು ಪೂಜೆ ಎಲ್ಲ ಮುಗೀತಲ್ವ, ಇವತ್ತು ಫುಲ್ ಪೂಜೆ ಆದಮೇಲೆ ದರ್ಶನವನ್ನು ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಇವತ್ತು ಆದಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಬೆಳಿಗ್ಗೆ ಟಿಫನ್ ಕೂಡ ಆಯಿತು, ಮಧ್ಯಾಹ್ನ ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ನೈಟು ಎಂಟು ಗಂಟೆಗೆ ಟ್ರೈನ್ ಇತ್ತು, ಟ್ರೈನಿಗೆ ಬಂದ್ವಿ. ಅರ್ಲಿ ಮಾರ್ನಿಂಗ್ ನಾಲ್ಕೂವರೆಗೆಲ್ಲ ಮಂಡ್ಯ ರೀಚ್ ಆದ್ವಿ. ನೋಡಿ, ಇನ್ನೂ ಯಾವುದೂ ವೆಹಿಕಲ್ಸು ಓಡಾಡ್ತಾ ಇಲ್ಲ. ರೈಲ್ವೆ ಸ್ಟೇಷನ್ನಿಂದ ಸುಮ್ಮನೆ ಆಟೋದಲ್ಲಿ ಏನಕ್ಕೆ ಬರೋದು, ಹೇಗಿದ್ರು ಹುಡುಗರೆಲ್ಲ ಎದ್ದಿದ್ದಾರೆ, ನಡ್ಕೊಂಡೇ ಹೋಗೋಣ ಅಂತೇಳಿ ವಾಕಾದಂಗೆ ಆಗತ್ತೆ ಅಂತ ನಡ್ಕೊಂಡು ಬಂದ್ವಿ. ನಾವು ಆರೂವರೆ ತನಕ, ಆರು ಮುಕ್ಕಾಲು ತನಕ ಯಾವುದು ಬಸ್ ಇರಲಿಲ್ಲ ಊರಿಗೆ. ವೆಯ್ಟ್ ಮಾಡ್ತಾಯಿದ್ವಿ ಗೌರ್ಮೆಂಟ್ ಸ್ಟ್ಯಾಂಡಲ್ಲಿ. ಅಲ್ಲಿಂದ ಬಂದು ಮನೆಯಲ್ಲಿ ಚಿತ್ರಾನ್ನ ಮಾಡಿತ್ತು ಅಮ್ಮ, ಚಿತ್ರಾನ್ನ ತಿಂದ್ವಿ. ಬಟ್ಟೆ ಎಲ್ಲ ಉಳ್ಕೊಳ್ಳುತ್ತೆ, ಇನ್ನು ನಾವು ಊರಿಗೆ ಹೋಗ್ಬೇಕಿತ್ತು ಇವತ್ತು ಅಂತ ಅಂದ್ಕೊಂಡಿದ್ವಿ, ಇನ್ನು ಈವ್ನಿಂಗ್ ಊರಿಗೆ ಹೊರಟ್ಬಿಡೋಣ ಅಂತ. ಸೊ ಬಟ್ಟೆ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ, ಅಲ್ಲಿಗೆ ತೊಗೊಂಡೋಗಿದ್ದಂತೆಲ್ಲ ಹೇಳಿ ನಾನು ಅಕ್ಕ ಇಬ್ಬರು ಬಟ್ಟೆ ಎಲ್ಲ ವಾಶ್ ಮಾಡಿದ್ವಿ. ಅಪ್ಪ ಸ್ವಲ್ಪ ಅಮಟೆಕಾಯಿ ತೊಗೊಂಡು ಬಂದಿದ್ದರು ಫ್ರೆಂಡ್ ಮನೆಯಿಂದ. ಸೊ ಅದನ್ನು ಕೂಡ ಕಟ್ ಮಾಡಿಕೊಡೋಣ, ಅಮ್ಮ ಉಪ್ಪಿನಕಾಯಿ ಹಾಕಿಡ್ತಾರೆ ಅಂತ ಹೇಳಿ ಎಲ್ಲ ಕಟ್ ಮಾಡಿಕೊಟ್ಟೆ. ಮೂರು ದಿನದಿಂದ ತಲೆ ಸ್ನಾನ ಮಾಡಿ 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 ಕೂದಲೆಲ್ಲ ಒಂಥರ ಒರಟಾಗ್ಬಿಟ್ಟಿತ್ತು. ಹೊರಗಡೆ ಹೋದರೆ ನೀರು ಇಡ್ಸೋದಿಲ್ಲ, ಬೇರೆ ನೀರು. ಅದಕ್ಕೇ ಇವತ್ತು ಅಕ್ಕನ ಹತ್ರ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ, ಸಂಜೆ ಊರಿಗೆ ಹೋಗೋದ್ರೊಳಗಡೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ನನಗೆ ಈ ಥರ ಬೇರೆಯವ್ರ ಹತ್ರ ತಲೆಗೆ ಎಣ್ಣೆ ಹಾಕಿಸ್ಕೊಂಡು ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ತುಂಬ ಇಷ್ಟ. ಊರಿಗೆ ಬಂದಾಗೆಲ್ಲ ನಾನು ಅಕ್ಕನ ಹತ್ರ ಇಲ್ಲ ಅಮ್ಮು ಹತ್ರ ಈ ರೀತಿ ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇರ್ತೀನಿ. ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Sumashree vlogsನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.